ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಘೋರೇಭ್ಯೋಥ ಘೋರೇಭ್ಯೋ ಘೋರ ಘೋರತರೇಭ್ಯಃ ಸರ್ವೇಭ್ಯಃ ಸರ್ವಶರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳೇ ಹಾಗೂ ಮಿತ್ರರೇ, ಎಲ್ಲರಿಗೂ ಸೋಮವಾರದ ಶುಭೋದಯ ಹಾಗೂ ಶುಭ ನಮನಗಳು. ನಿಮ್ಮೆಲ್ಲರ ಜೀವನ ಆರೋಗ್ಯದಾಯಕ, ಸಂತೃಪ್ತಿದಾಯಕ, ಆಯುಷ್ಯಪೂರ್ಣದಾಯಕವಾಗಿರಲಿ ಅಂತ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯನ್ನು ಪ್ರಾರ್ಥನೆ ಮಾಡ್ತಾ ಪ್ರತಿನಿತ್ಯ ಒಳ್ಳೆಯ ವಿಚಾರಗಳನ್ನು, ನಿತ್ಯ ಪಂಚಾಂಗ ದ್ವಾದಶ ರಾಶಿ ಗೋಚಾರ ಫಲಗಳನ್ನು ತಿಳಿತಾ ಬರ್ತಾ ಇದ್ದೀವಿ. ನೋಡಿ ವೀಕ್ಷಕರೇ, ಇವತ್ತಿನ ದಿನ ನಾವು ಒಂದು ಅದ್ಭುತವಾದಂಥ ವಿಚಾರವನ್ನು ತಿಳ್ಕೊಳ್ಳಿದ್ದೀವಿ. ಏನಪ್ಪ ಅಂತಂದರೆ, ಪ್ರತಿಯೊಬ್ಬರು ಊಟ ಮಾಡ್ತಾರೆ. ಊಟ ಮಾಡಬೇಕಾದ್ರೆ ಸುಮ್ಮನೆ ಹೇಗಂದರೆ ಹಾಗೆ ಊಟ ಮಾಡುವಂಥದ್ದು, ಅದಕ್ಕೆ ಅಂತ ಒಂದು ಸಂಸ್ಕಾರ ಇದೆ. ಮತ್ತು ನಾವು ಹೊಟ್ಟೆಯಲ್ಲಿರ್ತಕ್ಕಂಥ ಒಂದು ಅಗ್ನಿ ಹೇಗೆ ಹೊರಗಡೆ ನಾವು ಒಂದು ಹೋಮವನ್ನು ಮಾಡಿದ್ರೆ ಸ್ವಾಹ ಅಂತ ಹೋಮಕ್ಕೆ ನಾವು ಸಮರ್ಪಣೆ ಮಾಡ್ತೀವಿ ದ್ರವ್ಯಗಳನ್ನು, ಹಾಗೆ ನಮ್ಮ ಹೊಟ್ಟೆ ಒಳಗಡೆ ಇರ್ತಕ್ಕಂಥ ಜಠರಾಗ್ನಿ ಅಥವಾ ಜಾಠರಾಗ್ನಿ ಅಂತ ಏನು ಕರಿತೀವಿ, ಆ ಅಗ್ನಿಗೆ ನಾವು ಪ್ರತಿನಿತ್ಯ ಮೂರು ಬಾರಿ ಹೋಮವನ್ನು ಮಾಡಿಕೊಳ್ತೀವಿ. ಹೋಮವನ್ನು ಮಾಡಿಕೊಂಡ ಮೇಲೆ ಅಂದರೆ ನಾವು ತಿಂದಂಥ ಆ ಒಂದು ಪ್ರಸಾದವನ್ನು ಅದು ಜೀರ್ಣವಾಗಬೇಕಾದ್ರೆ ಆ ಅಗ್ನಿ ಯಾವಾಗಲೂ ಕೂಡ ಗಟ್ಟಿಯಾಗಿರಬೇಕು, ಗರ್ಜನೆ ಮಾಡ್ತಾ ಇರಬೇಕು. ಅಗ್ನಿ ಶಾಂತವಾಗೋದ್ರೆ ಹೊಟ್ಟೆ ನೋವು ಜಾಸ್ತಿ ಆಗಿಬಿಡುತ್ತೆ. ಸುಮಾರು ಜನಕ್ಕೆ ನೋಡ್ಬೋದು, ಅಜೀರ್ಣ ಆಗೋಗುತ್ತೆ, ಫುಡ್ ಪಾಯ್ಸನ್ ಆಗೋಗುತ್ತೆ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ ಬರ್ತೀರಾ, ಸಾವಿರಾರು ಗಟ್ಟಲೆ ದುಡ್ಡನ್ನು ಖರ್ಚು ಮಾಡ್ತೀರಾ. ಆದರೆ ಯಾವಾಗಲಾದರೂ ಊಟ ಮಾಡೋ ಸಮಯದಲ್ಲಿ ಈ ಒಂದು ಶ್ಲೋಕವನ್ನು ಹೇಳಿಬಿಟ್ಟು ನೀವು ಊಟ ಮಾಡಿದ್ರೆ ನಿಮ್ಗೆ ಆ ಥರ ಸಮಸ್ಯೆಗಳಾಗೋದೇ ಇಲ್ಲ, ಜೀವನ ಪೂರ್ತಿ ಯಾವಾಗಲೂ ಆಗಲ್ಲ. ಏನಾ ಶ್ಲೋಕ ಅಂತಂದರೆ, ಬ್ರಹ್ಮಾರ್ಪಣಂ ಬ್ರಹ್ಮ ಹವಿಹಿ ಬ್ರಹ್ಮಾಗ್ನೌ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮ ಕರ್ಮ ಸಮಾಧಿನ. ಈ ಒಂದು ಶ್ಲೋಕವನ್ನು ಹೇಳಿ ನೀವು ಊಟವನ್ನು ಮಾಡೋದಾದರೆ ಖಂಡಿತವಾಗಲೂ ನಿಮಗೆ ಫುಡ್ ಪಾಯ್ಸನ್ ಆಗೋದಿಲ್ಲ, ಆರೋಗ್ಯದಲ್ಲಿ ವ್ಯತ್ಯಾಸ ಆಗೋದಿಲ್ಲ, ಹೊಟ್ಟೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಬರಲ್ಲ, ಅಲ್ಸರ್, ಅಸಿಡಿಟಿ ಎನ್ನುವಂಥ ಸಮಸ್ಯೆಗಳು ಬರದೆ ಹಾಸ್ಪಿಟಲ್ಗೆ ಹೋಗದೆ ಜೀವನವನ್ನು ಖುಷಿಯಾಗಿ ನೀವು ಅನುಭವಿಸ್ತೀರಾ. ದಿನದ ನಿತ್ಯ ಪಂಚಾಂಗವನ್ನು ನೋಡೋಣ. ದಿನಾಂಕ ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಹತ್ತೊಂಬತ್ತನೇ ಸೋಮವಾರ, ಸ್ವಸ್ತಿ ಶ್ರೀ ವಿಳಂಬಿನಾಮ ಸಂವತ್ಸರದ ಉತ್ತರಾಯಣ ಹೇಮಂತ ಋತು ಪುಷ್ಯಮಾಸ ಕೃಷ್ಣ ಪಕ್ಷ ಅಷ್ಟಮಿ, ಸ್ವಾತಿ ನಕ್ಷತ್ರ, ರಾಹುಕಾಲ ಬೆಳಗ್ಗೆ ಎಂಟು ಗಂಟೆ ಹದಿನಾಲ್ಕು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತು ನಿಮಿಷದವರೆಗೂ, ಯಮಗಂಡ ಕಾಲ ಬೆಳಗ್ಗೆ ಹನ್ನೊಂದು ಗಂಟೆ ಆರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ ಮೂರು ನಿಮಿಷದವರೆಗೂ, ದಿನದ ದುರ್ಮುಹೂರ್ತ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತಾರು ನಿಮಿಷದಿಂದ ಒಂದು ಗಂಟೆ ನಲವತ್ತೆರಡು ನಿಮಿಷದವರೆಗೂ. ಈ ದಿನ ಸ್ವಾತಿ ನಕ್ಷತ್ರವಾದ್ದರಿಂದ ಇವತ್ತು ಹುಟ್ಟುವಂಥ ಮಕ್ಕಳಿಗೆ ರಾಹುದಶೆ ಪ್ರಾಪ್ತಿಯಾಗುತ್ತೆ, ತನ್ಮೂಲಕ ಉತ್ತಮ ಭವಿಷ್ಯ ಸಿದ್ಧಿಯಾಗುತ್ತೆ. ಪ್ರಿಯ ವೀಕ್ಷಕರೇ, ಪ್ರತಿನಿತ್ಯ ನಮ್ಮ ಸಮಸ್ಯೆ ಕಷ್ಟದ ಜಂಜಾಟದಲ್ಲಿ ನಾವಿರ್ತೀವಿ. ನಿಮ್ಮ ಮನೆಯಲ್ಲಿ ಇರುವಂಥ ನೆಗೆಟಿವ್ ಎನರ್ಜಿನ ದೂರ ಮಾಡಿ ಪಾಸಿಟಿವ್ನ ಇನ್ಕ್ರೀಸ್ ಮಾಡಬೇಕು ಅಂತಂದರೆ ನಿಮಗೆ ಭೂ ಪರೀಕ್ಷೆ ಖಂಡಿತವಾಗಲೂ ಬೇಕಾಗುತ್ತೆ. ಇದಕ್ಕಾಗಿ ನಿಮ್ಗೆ ಆಗುವಂಥ ವೆಚ್ಚ ಕೇವಲ ಆರುನೂರು ರೂಪಾಯಿಗಳು. ನಮ್ಮ ಶಿಷ್ಯ ತಂಡದವರು ನಿಮ್ಮ ಮನೆಗೆ ಬರ್ತಾರೆ, ಭೂಮಿಯನ್ನು ಪರೀಕ್ಷೆ ಮಾಡ್ತಾರೆ, ಇರುವಂಥ ಸಮಸ್ಯೆಯನ್ನು ನಮ್ಗೆ ಹೇಳ್ತಾರೆ. ಬರುವಂಥ ಯೋಗಗಳನ್ನು ನೀವು ಅನುಭವಿಸಬೇಕು, ಇರುವಂಥ ದೋಷಗಳನ್ನು ಪರಿಹಾರ ಮಾಡ್ಕೊಳ್ಬೇಕಾದ್ರೆ ನೀವು ಭೂ ಪರೀಕ್ಷೆಯನ್ನು ಮಾಡಬೇಕು. ಕೇವಲ ಆರುನೂರು ರೂಪಾಯಿಗಳು ಈ ಪರೀಕ್ಷೆ ಆಗೋಗ್ಬಿಡುತ್ತೆ. ನೀವು ಯಾವ ಸಮಸ್ಯೆ ಹೇಳೋ ಅವಶ್ಯಕತೆ ಇಲ್ಲ, ಎಲ್ಲವನ್ನ ಅವರೇ ಟೆಸ್ಟ್ ಮಾಡಿ ನಿಮಗೆ ತಿಳಿಸ್ತಾರೆ. ಅದರಿಂದ ನಿಮಗಿರ್ತಕ್ಕಂಥ ಸಮಸ್ಯೆಗಳನ್ನು ದೂರ ಮಾಡಿಕೊಂಡು ಸುಖವಾದ ಜೀವನವನ್ನು ಅನುಭವಿಸೋದ್ರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳ್ಬೋದು. ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಹನ್ನೆರಡು ರಾಶಿಗಳ ಬಲಾಬಲವನ್ನು ನೋಡೋದಾದರೆ ಮೊದಲಿಗೆ ಮೇಷರಾಶಿಯವರಿಗೆ ಈ ದಿನ ತೃಪ್ತಿದಾಯಕವಾಗಿದ್ದು ನೂತನ ಕೆಲಸಗಳಲ್ಲಿ ಜಯಪ್ರಾಪ್ತಿ. ಹೊಸದಾಗಿನ ಇಂಟರ್ವ್ಯೂಗೆ ಹೋಗಬೇಕು, ಇಂಟರ್ವ್ಯೂ ಅಲ್ಲಿ ನೀವು ಪಾಲ್ಗೊಳ್ಬೇಕಂದ್ರೆ ಇವತ್ತು ನಿಮ್ಗೆ ಜಯಪ್ರಾಪ್ತಿ ಆಗುತ್ತೆ. ಜೋರಾಗಿ ಮುಂದೋಗಿ ಖಂಡಿತವಾಗ್ಲೂ ಯಶಸ್ಸು ನಿಮ್ಮದಾಗುತ್ತೆ. ಕುಟುಂಬದಲ್ಲಿ ಸಂತಸದ ವಾತಾವರಣ ಅಭಿವೃದ್ಧಿ ಆಗುತ್ತೆ. ಜೊತೆಗೆ ಇವತ್ತು ನಿಮ್ಗೆ ಯಾವುದಾದ್ರೂ ಒಂದು ಜೀವನದಲ್ಲಿ ಒಂದು ಕೆಲಸವನ್ನು ಪರಿಪೂರ್ಣದಿಂದ ಮಾಡ್ತೀರಾ ಅಂತಂದ್ರೆ ಆ ಪರಿಪೂರ್ಣದ ಕೆಲಸದಿಂದ ನಿಮ್ಮ ಜೀವನವೇ ಬದಲಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಧನಲಾಭ ಕೂಡ ಪ್ರಾಪ್ತಿಯಾಗುವಂಥದ್ದು. ವೃಷಭ ರಾಶಿಯವರಿಗೆ ಮಿಶ್ರ ಫಲದಾಯಕ. ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭ ದಿನ, ಶುಭ ಫಲ. ವ್ಯಾಪಾರಿಗಳಿಗೆ ಸಣ್ಣ ಪ್ರಮಾಣದ ನಷ್ಟ. ಯಾಕಂದ್ರೆ ಮಿಶ್ರ ಫಲ ಆದ್ರಿಂದ ಕೆಲವೊಂದಿಷ್ಟು ವಿಚಾರಗಳು ಒಳ್ಳೇದಿರುತ್ತೆ, ಕೆಲವೊಂದಿಷ್ಟು ವಿಚಾರಗಳಿಗೆ ಕೆಟ್ಟದಾಗುತ್ತೆ. ವ್ಯಾಪಾರದಲ್ಲಿ ನಷ್ಟವಾಗುವಂಥದ್ದು, ಅಲ್ಪ ಪ್ರಗತಿ, ತುಂಬ ಶ್ರಮವನ್ನು ಪಡ್ತಾರೆ, ಪ್ರಗತಿ ಮಾತ್ರ ಕಡಿಮೆ. ಹಾರ್ಡ್ ವರ್ಕರು ಸಂಪಾದನೆ ಜಾಸ್ತಿ ಇರಲ್ಲ. ಹಾಗಾಗಿ ನೀವು ಸ್ಮಾರ್ಟ್ ವರ್ಕರ್ ಆಗಬೇಕು. ಸ್ಮಾರ್ಟ್ ವರ್ಕರ್ ಆಯ್ತಂದ್ರೆ ನಿಮ್ಗೆ ಕೆಲಸನೂ ಕಡಿಮೆ ಇರುತ್ತೆ, ಸಂಪಾದನೆಯೂ ಜಾಸ್ತಿ ಆಗುತ್ತೆ. ಹಾಗಂತ ತುಂಬ ಸ್ಮಾರ್ಟ್ ಆಗ್ಬಿಟ್ರೆ ರೋಗ ಬರುತ್ತೆ, ಅದ್ರ ಕಡೆನೂ ಎಚ್ಚರವನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಮಿಥುನ ರಾಶಿಯವರಿಗೆ ಸಾಧಾರಣ ಫಲದಾಯಕ. ಪ್ರಯಾಣದಲ್ಲಿ ಸ್ವಲ್ಪ ಪ್ರಮಾಣದ ಅಡಚಣೆಗಳ ಸಾಧ್ಯತೆ, ತೊಂದರೆಗಳ ಸಾಧ್ಯತೆ. ಹೋಟೆಲ್ ವ್ಯಾಪಾರಗಳಿಗೆ ನಷ್ಟ ಸಂಭವ, ಹೋಟೆಲ್ ಉದ್ಯಮಗಳಿಗೂ ಕೂಡ ನಷ್ಟ ಸಂಭವ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸ್ವಲ್ಪ ಆತ್ರಪಟ್ಟು ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಬೇಡಿ, ಅದರಿಂದ ಸ್ವಲ್ಪ ಸಮಸ್ಯೆಗಳನ್ನು ನೀವು ಅನುಭವಿಸ್ತೀರಾ. ಹಾಗಾಗಿ ಈ ದಿನದ ಮಿಥುನ ರಾಶಿಯವರು ಈ ದೋಷವನ್ನು ಪರಿಹಾರ ಮಾಡಿಕೊಳ್ಳೋಕೆ ಪರಮೇಶ್ವರನನ್ನು ದರ್ಶನ ಮಾಡಿ ಖಂಡಿತವಾಗಲೂ ಒಳ್ಳೆಯದಾಗುತ್ತೆ. ಕರ್ಕಾಟಕ ರಾಶಿಯವರಿಗೆ ಶುಭದಾಯಕವಾಗಿದ್ದು ಆರೋಗ್ಯದಲ್ಲಿ ವೃದ್ಧಿಯನ್ನು ಕಾಣುವಂಥ ದಿನ. ಬಂಧುಗಳ ಆಗಮನದಿಂದ ಮನಸ್ಸಿಗೆ ಸಂತೋಷ, ಸಂತಸದ ದಿನ ಅಂತ ಹೇಳ್ಬೋದು. ಯತ್ನ ಕಾರ್ಯಗಳಲ್ಲಿ ಜಯಪ್ರಾಪ್ತಿಯಾಗುವಂಥದ್ದು, ಯಾವುದೇ ಕೆಲಸ ಕಾರ್ಯಗಳು ಜಯಪ್ರಾಪ್ತಿಯಾಗುತ್ತೆ ನಿಮಗೆ. ಕೆಲಸದಲ್ಲಿ ಉನ್ನತ ಸ್ಥಾನಮಾನವೂ ಕೂಡ ಅಭಿವೃದ್ಧಿ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಸಿಂಹರಾಶಿಯವರಿಗೆ ಈ ದಿನ ಅತ್ಯಂತ ಶುಭದಾಯಕವಾಗಿದ್ದು ವಿವಾಹದ ವಿಚಾರವಾಗಿ ಮಾತುಕತೆಗಳು, ಅದರ ಸಂಬಂಧಪಟ್ಟಂತಹ ವಿಚಾರಗಳಲ್ಲಿ ಜಯಪ್ರಾಪ್ತಿಯಾಗುವಂಥದ್ದು ಮತ್ತು ಮಿತ್ರರಿಂದ ಸಹಾಯ, ಅನಿರೀಕ್ಷಿತವಾಗಿ ಧನಲಾಭ ಪ್ರಾಪ್ತಿ. ಜೊತೆಗೆ ಇವತ್ತು ಸಂಬಂಧಿಕರಿಂದ, ಸ್ನೇಹಿತರಿಂದ ತುಂಬ ಅನುಕೂಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಅದರಿಂದ ಒಂದು ಸಂತಸದ ವಾತಾವರಣ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ಬೋದು. ಕನ್ಯಾ ರಾಶಿಯವರಿಗೆ ಅಶುಭದಾಯಕ, ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಆಗುವಂಥ ಸಾಧ್ಯತೆ ಇವತ್ತು ಕನ್ಯಾ ರಾಶಿಯವರಿಗೆ. ಬೆಲೆ ಬಾಳುವ ವಸ್ತುಗಳ ಕಡೆ ಗಮನವಿರಲಿ, ಕಳ್ಳತನವಾಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಶತ್ರು ಬಾಧೆ, ಸಾಲ ಬಾಧೆ ಕೂಡ ದುಪ್ಪಟ್ಟಾಗುವಂಥದ್ದು. ಮತ್ತೆ ನಿಮ್ಮ ಹಿತೈಷಿಗಳು, ನಿಮ್ಮ ಹತ್ತಿರದವರು ಅಂತ ನೀವು ಯಾರು ಹೇಳ್ಕೊಂಡಿರ್ತಾರೋ ಅವರೇ ನಿಮ್ಗೆ ಮೋಸ ಮಾಡುವಂಥ ಸಾಧ್ಯತೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಏನು ತಪ್ಪ, ಎಚ್ಚರಿಕೆಯಿಂದ ಇದ್ದರೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಅದರಿಂದ ನಿಮಗಿರ್ತಕ್ಕಂಥ ಕಷ್ಟಗಳು ದೂರವಾಗುತ್ತೆ. ವಿಶೇಷವಾಗಿ ಕನ್ಯಾ ರಾಶಿಯವರು ಇವತ್ತಿನ ಈ ದೋಷವನ್ನು ನಿವೃತ್ತಿ ಮಾಡ್ಕೊಳ್ಬೇಕಾದ್ರೆ ಈಶ್ವರನಿಗೆ ಒಂದು ಬಿಲ್ವಪತ್ರೆಯಿಂದ ಅಷ್ಟೋತ್ತರದ ಅರ್ಚನೆಯನ್ನು ಮಾಡಿಸಿ ಖಂಡಿತ ಒಳ್ಳೆಯದಾಗುತ್ತೆ. ಇನ್ನು ತುಲಾರಾಶಿಯವರಿಗೆ ಲಾಭದಾಯಕವಾಗಿದ್ದು ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮವಾದ ಲಾಭ, ಅಭಿವೃದ್ಧಿಯನ್ನ ಬಹಳಷ್ಟು ವಿಶೇಷವಾಗಿ ಪಡಿತೀರಾ. ಅದೃಷ್ಟದ ದಿನ ಅಂತ ಹೇಳ್ಬೋದು. ಬಂಡವಾಳ ಹೂಡಿಕೆಗೆ ಶುಭ ಫಲ. ಷೇರುದಾರರಿಗೆ, ಷೇರು ವ್ಯವಹಾರದಲ್ಲಿ ಕೆಲಸ ಮಾಡುವಂಥವ್ರಿಗೆ ಅಥವಾ ಷೇರು ವ್ಯವಹಾರ ನೋಡ್ಕೊಳ್ಳುವಂಥವ್ರಿಗೆ ಅತ್ಯಂತ ಶುಭ ಫಲ. ಪ್ರೀತಿ ಪಾತ್ರರು ನಿಮ್ಮ ಜೊತೆಗೆ ಹೆಚ್ಚಿನ ಸಮಯ ಕಳೀತಾರೆ, ಅದರಿಂದ ನಿಮ್ಗೆ ಇನ್ನಷ್ಟು ಖುಷಿಯನ್ನ ಕೊಡುವಂಥ ದಿನವಾಗಿರುತ್ತೆ. ವೃಶ್ಚಿಕ ರಾಶಿಯವರಿಗೆ ಈ ದಿನ ಉತ್ತಮ ಫಲದಾಯಕವಾಗಿದ್ದು ಸ್ಥಿರ ಆಸ್ತಿ ಖರೀದಿಸುವಂಥ ಮನಸ್ಸು ನಿಮ್ಮದಾಗತ್ತೆ. ಶುಭ ದಿನ ಅಂತ ಹೇಳ್ಬೋದು. ಜೊತೆಗೆ ಇವತ್ತು ನಿಮ್ಮ ಸಹೋದರ ಸಹೋದರಿಯಿಂದ ಸಹಾಯವನ್ನು ಕೂಡ ಪಡಿತೀರಾ. ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಿದೆ ಅನ್ನುವಂಥ ಒಂದು ಸಂತೋಷ ನಿಮ್ಮಲ್ಲಿರುತ್ತೆ. ಪ್ರೀತಿ ಪಾತ್ರರ ಜೊತೆಗೆ, ಅಂದರೆ ನಿಮ್ಮ ಬಂಧುಗಳ ಜೊತೆಗೋ, ಸ್ನೇಹಿತರ ಜೊತೆಗೋ, ಅಥವಾ ನಿಮ್ಮ ಹೆಂಡತಿ ಮಕ್ಕಳ ಜೊತೆಗೋ, ತಂದೆ ತಾಯಿ ಜೊತೆಗೋ ಇವತ್ತು ತುಂಬ ಹೆಚ್ಚಿನ ಕಾಲವನ್ನು ನೀವು ಕಳಿತೀರಾ. ಅದರಿಂದ ಒಂಥರ ಸಂತಸದ ವಾತಾವರಣ ನಿಮ್ಮಲ್ಲಿ ಅಭಿವೃದ್ಧಿ ಆಗುತ್ತೆ. ಧನುರಾಶಿಯವರಿಗೆ ಮಿಶ್ರ ಫಲದಾಯಕವಾಗಿದ್ದು ಸ್ವಲ್ಪ ವ್ಯತ್ಯಾಸಗಳಾಗುವಂಥ ಸಾಧ್ಯತೆ, ಬೆಳಗಿನಿಂದ ಸೋಂಬೇರಿತನ ಹೆಚ್ಚಾಗುವಂಥದ್ದು, ಕೆಲಸ ಕಾರ್ಯಗಳಲ್ಲಿ ನಿಧಾನವಾದಂಥ ಪ್ರಗತಿಗಳು ಜಾಸ್ತಿ ಆಗುವಂಥ ಸಾಧ್ಯತೆ. ಅಂದರೆ ಏನೋ ಮಾಡಬೇಕು ಅಂದ್ಕೊಳ್ತೀರಾ, ಮಧ್ಯಾಹ್ನದೊಳಗೆ ಕೆಲಸ ಮುಗಿಸ್ಬೇಕು ಅಂತೀರಾ, ಆಗಲ್ಲ. ಬೆಳಗಿನ ಕೆಲಸ ಮಧ್ಯಾಹ್ನಕ್ಕೆ ಮುಂದೂಡೋದು, ಮಧ್ಯಾಹ್ನದ ಕೆಲಸದ ಸಾಯಂಕಾಲಕ್ಕೆ ಮುಂದೂಡೋದು, ಆ ಥರ ಸ್ವಲ್ಪ ನಿಧಾನಗತಿಯಂಥ ಪ್ರಗತಿಗಳನ್ನು ಕಾಣುವಂಥ ದಿನ ಆಗುತ್ತೆ. ಮಧ್ಯಾಹ್ನದ ನಂತರ ಶುಭ ಫಲ ಇದೆ. ಅದು ಕೂಡ ನೀವು ಈ ದಿನ ಈಶ್ವರನಿಗೆ ಒಂದು ಸ್ವಲ್ಪ ಹಾಲಭಿಷೇಕವನ್ನು ಮಾಡಿಸೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳು ಸಂಪೂರ್ಣವಾಗುತ್ತೆ. ಅದಲ್ಲದೆ ಲೇಟು ಅಂದರೆ ಇವಾಗ ಆಫೀಸ್ಗೆ ಹೋಗೋದು ಲೇಟ್ ಆಗೋದು, ಕೆಲಸಕ್ಕೆ ಹೋಗೋದು ಲೇಟ್ ಆಗೋದು, ವ್ಯಾಪಾರಕ್ಕೆ ಹೋಗೋದು ಲೇಟ್ ಆಗೋದು, ಸ್ವಲ್ಪ ಲೇಟ್ನಿಂದ ಕೂಡಿರೋದ್ರಿಂದ ಸ್ವಲ್ಪ ನಿಮ್ಮ ಚಲನವಲನಗಳು ಜಾಸ್ತಿ ಆಗ್ಬೇಕಾದ್ರೆ ಬೆಳಗ್ಗೆ ಸೂರ್ಯ ನಮಸ್ಕಾರವನ್ನು ಕೂಡ ಮಾಡಿ, ಅದರಿಂದ ಖಂಡಿತವಾಗಲೂ ಯಶಸ್ಸು ನಿಮ್ಮದಾಗುತ್ತೆ. ಮಕರ ರಾಶಿಯವರಿಗೆ ಸಾಧಾರಣವಾದ ಫಲ. ಷೇರು ವ್ಯವಹಾರದಲ್ಲಿ ಶುಭವಲ್ಲ, ನಷ್ಟ ಸಂಭವಗಳ ಸಾಧ್ಯತೆ, ಧನ ನಷ್ಟವಾಗುವಂತಹ ಸಾಧ್ಯತೆಗಳು ತುಂಬ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥದ್ದು ಒಳ್ಳೆಯದು. ರಾಜಕೀಯ ವ್ಯಕ್ತಿಗಳಿಗೆ ಅಪಜಯ, ಹೆಚ್ಚು ಕೈಗಾರಿಕೋದ್ಯಮಗಳಿಗೆ ಧನ ನಷ್ಟವಾಗುವಂಥ ಸಾಧ್ಯತೆ ಇರುತ್ತೆ. ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಗಳಿಗೆ ಮಾನ ನಷ್ಟವಾಗುವಂಥ ಸಾಧ್ಯತೆಗಳು ಇರುತ್ತೆ. ಏನೋ ಒಂದು ಈ ಕೆಟ್ಟದಾಗುವಂಥದ್ದು ಈ ಥರ ಸಂಭವಗಳು ಜಾಸ್ತಿ ಇರೋದ್ರಿಂದ ಮಕರ ರಾಶಿಯವರು ಈ ದಿನ ಒಂದು ರುದ್ರ ಮಂತ್ರವನ್ನು ಕೇಳೋದ್ರಿಂದ ಖಂಡಿತವಾಗ್ಲೂ ದೋಷವನ್ನು ಪರಿಹಾರ ಮಾಡಿಕೊಳ್ಬೋದು. ಕುಂಭರಾಶಿಯವರಿಗೆ ತೃಪ್ತಿದಾಯಕವಾಗಿದ್ದು ಹಿರಿಯರ ಆಶೀರ್ವಾದದಿಂದ ನಿಮಗೆ ಸುಖ ಮತ್ತು ಯಶಸ್ಸು ಸಿಗುತ್ತೆ. ರೈತರಿಗೆ ವ್ಯವಸಾಯದಲ್ಲಿ ಉತ್ತಮವಾದ ಫಲ, ಷೇರು ವ್ಯವಹಾರದಲ್ಲಿ ಲಾಭ ಪ್ರಾಪ್ತಿ, ಮೃಷ್ಟಾನ್ನ ಭೋಜನ ಅಭಿವೃದ್ಧಿಯಾಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಮತ್ತೆ ನಿಮ್ಮ ಒಂದು ಆಸ್ತಿಯನ್ನ ಹೆಚ್ಚು ಮಾಡೋದಕ್ಕೆ ಇವತ್ತು ಆಸೆ ಪಡ್ತೀರಾ, ಇಚ್ಛೆ ಪಡ್ತೀರಾ, ಅದರ ಒಂದು ಪ್ರಯತ್ನವೂ ಕೂಡ ಜಯವಾಗುತ್ತೆ, ಆರೋಗ್ಯವೂ ಕೂಡ ವೃದ್ಧಿಯಾಗುತ್ತೆ. ಮೀನರಾಶಿಯವರಿಗೆ ವಿಶೇಷ ಫಲದಾಯಕವಾಗಿದ್ದು ಕುಟುಂಬ ಸಮೇತ ದೇವಾಲಯ ದರ್ಶನ, ಮನಸ್ಸಿಗೆ ನೆಮ್ಮದಿ, ಸಂತಾನ ಅಪೇಕ್ಷಿತ ದಂಪತಿಗಳಿಗೆ ಈ ದಿನ ಶುಭ ಫಲ, ಆ ಉದ್ಯೋಗದಲ್ಲಿ ಪ್ರಮೋಷನ್, ಬಡ್ತಿ ಅಭಿವೃದ್ಧಿ ಆಗುವಂಥ ಸಾಧ್ಯತೆಗಳು, ಹಿರಿಯ ಅಧಿಕಾರಿಗಳಿಂದ ಪ್ರಶಂಸೆಗೆ ನೀವು ಒಳಗಾಗ್ತೀರಾ, ಅದರಿಂದ ಒಂಥರ ಸಂತಸದ ವಾತಾವರಣ. ಜೊತೆಗೇನಪ್ಪ ಅಂದರೆ ನಿಮ್ಮ ಒಂದು ಏನು ಹೇಳ್ತೀವಿ ನಾವು, ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಮತ್ತು ಸ್ಯಾಲ್ರಿ ಸ್ಯಾಟಿಸ್ಫ್ಯಾಕ್ಷನ್ ಎರಡೂ ಇರಬೇಕು ಅಂತಂದರೆ ಇವತ್ತು ನಿಮ್ಮ ಪ್ರಯತ್ನಗಳು ಕೆಲಸದ ವಿಚಾರದಲ್ಲಿ ಸ್ವಲ್ಪ ಜಾಸ್ತಿ ಇತ್ತಂದರೆ ಖಂಡಿತವಾಗ್ಲೂ ಎರಡು ಸ್ಯಾಟಿಸ್ಫ್ಯಾಕ್ಷನ್ ನಿಮ್ಗೆ ಸಿಗುತ್ತೆ. ಜೊತೆಗೆ ಇವತ್ತು ಅಭಿವೃದ್ಧಿಯನ್ನು ಕೂಡ ಪಡುತ್ತೀರಾ, ಶತ್ರುಗಳು ನಿಮ್ಮಿಂದ ದೂರವಾಗ್ತಾರೆ, ಮಿತ್ರರಾಗ್ತಾರೆ, ಅದರಿಂದ ಖುಷಿಯ ವಾತಾವರಣ ನಿಮ್ಮಲ್ಲಿರುತ್ತೆ.
ಇದಾಗಿತ್ತು ಈ ದಿನದ ದ್ವಾದಶ ರಾಶಿ ಗೋಚಾರ ಫಲ. ಪ್ರಿಯ ವೀಕ್ಷಕರೇ, ನಿಮ್ಮ ಒಂದು ಪ್ರಶ್ನೆಗಳೇನಾದರೂ ಕೇಳಬೇಕು ಅಂತಿದ್ರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೀನಿ. ಅದರಿಂದ ನಿಮಗಿರತಕ್ಕಂಥ ಕೆಲವೊಂದು ಡೌಟ್ಸನ್ನು ಕ್ಲಿಯರ್ ಮಾಡ್ಕೊಳ್ಬೋದು. ಯಾಕೆಂದರೆ ಹೆಚ್ಚು ಸಮಯ ನಮಗೆ ಇಲ್ಲಿ ಸಿಗೋದಿಲ್ಲ, ಅದರಿಂದ ಕೆಲವೊಂದಿಷ್ಟು ವಿಚಾರಗಳನ್ನು ಕಮೆಂಟ್ ಮೂಲಕ ನಾನು ತಿಳಿಸ್ಕೊಡ್ತೀನಿ. ಒಳ್ಳೆಯದಾಗಲಿ, ಮತ್ತೊಮ್ಮೆ ನಿಮ್ಮ ಜೀವನ ಸುಖಮವಾಗಿರಲಿ ಅಂತೇಳಿ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.